ಹಾಯ್ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? I think ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಸಂಗೀತಾ ಶ್ರೀಧರ್. ಸೊ ಇವತ್ತು ವರಮಹಾಲಕ್ಷ್ಮಿ ಹಬ್ಬದ ಒಂದು ವ್ಲಾಗ್ಸ್ಗಳನ್ನ, ಅಂದರೆ ಕ್ಲೀನಿಂಗ್ ವ್ಲಾಗ್ಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೆ. ಸೊ ಅದ್ರ ಕಂಟಿನ್ಯೂಯೇಷನ್ ಇದು ಅಂತ ಹೇಳ್ಬೋದು. ಸೊ ಅವತ್ತು ಬೆಳಗ್ಗೆನೇ ಪಾಪುಗೆ ಅವಳು ಎದ್ದ ತಕ್ಷಣ ಬಿಸಿನೀರು ಕುಡಿಸ್ಬಿಟ್ಟು ಸ್ವಲ್ಪ ಕಾಫಿ ಕುಡಿಸ್ದೆ. ಏನಕ್ಕೆ ಅಂತಂದರೆ ಕೋಲ್ಡ್ ಆಗಿತ್ತಲ್ಲ ಅಂತ ಅಂದ್ಬಿಟ್ಟು ಸ್ವಲ್ಪ ಸ್ವಲ್ಪ ಅವಳು ಒಂದು ಸ್ವಲ್ಪ ಡಲ್ಲಾಗೇ ಇದ್ಲು ಅಂತ ಹೇಳ್ಬೋದು. ಸೊ ಆಮೇಲೆ ಅವತ್ತು ಮಂಗಳವಾರ ಇದ್ದಿದ್ದರಿಂದ ಮಂಗಳಗೌರಿ ಪೂಜೆ ಇದ್ದೇ ಇರುತ್ತಲ್ವ, ಸೊ ಅದಕ್ಕೋಸ್ಕರನೇ. ಸೊ ಯಾವುದು ಮಿಸ್ ಆಗೋದು ಬೇಡ, ನಮ್ಮ ಕೆಲಸದ ಒಂದು ಹರಿಬರಿಲಿ ನಾವು ಮನೆ ಕೆಲಸಗಳನ್ನ ಪೂಜೆನ ಡಿಲೇ ಮಾಡಬಾರ್ದು, ಅದ್ರ ಪಾಡ್ಗೆ ಅದು ಬೆಳಗಿನ ಕೆಲಸ ಮುಗ್ದೋಗ್ಬಿಡ್ಬೇಕು ಅಂತ ಅಂದ್ಬಿಟ್ಟು ನಾನು ಅದ್ರ ಹಿಂದಿನ ದಿನನೇ ಸೋಮವಾರನೇ ಎಲ್ಲ ನೀಟಾಗೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದರಿಂದ ಮಂಗಳವಾರ ಜಸ್ಟು ಪೂಜೆನ ಮಾಡಿದೆ. ಅವಳನ್ನೂ ಕೂಡ ಫಸ್ಟು ಸ್ನಾನ ಮಾಡಿಸಿ ಕಳಿಸ್ಬಿಟ್ಟು ರೆಡಿ ಮಾಡಿಸ್ಬಿಟ್ಟು ಆಮೇಲೆ ನನ್ನ ಸ್ನಾನ ಪೂಜೆ ಎಲ್ಲ ಆಯಿತು. ನೋಡಿ, ಪಾತ್ರೆ ಅಡುಗೆ ಮನೆದು ಯಾವ್ಯಾವ್ದು ಎಲ್ಲಿಗೆ ಹೋಗಬೇಕು ಅಂತ ಜೋಡಿಸ್ಬೇಕು ಮತ್ತು ಫಿಲ್ಟ್ರ್ ಮಾಡಬೇಕು ಪಾತ್ರೆಗಳನ್ನ. ಯಾಕೆ ಅಂತಂದರೆ ಯಾವುದು ಬೇಡದೇ ಇರೋದು ಯೂಸ್ ಮಾಡದೇ ಇರೋದನ್ನು ಸ್ವಲ್ಪ ಮೇಲಿಟ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲ ಬೇಕಾಗುತ್ತೆ ಬೇಕಾಗುತ್ತೆ ಅಂತ ಇಟ್ಕೊಂಡ್ರೆ ಇರೋ ಮೂರು ಮತ್ತೊಂದು ಜನಕ್ಕೆ ಅಷ್ಟೊಂದು ಪಾತ್ರೆಗಳು ಯಾಕೆ ಅಂತ ಅಷ್ಟೇ. ಸೊ ಅದಕ್ಕೋಸ್ಕರ ಅದೊಂದು ಪೆಂಡಿಂಗ್ ಇಟ್ಕೊಂಡಿದ್ದೀನಿ. ಸೊ ಇವತ್ತು ಆಲ್ಮೋಸ್ಟು ಫೈನಲೈಸು ಅಡುಗೆ ಮನೆ ಕೆಲಸಗಳು. ಸೊ ನೋಡಿ, ರೂಮ್ಗೂ ಕೂಡ ನಾನು ಇದನ್ನು ಸಾಂಬ್ರಾಣಿ ಧೂಪ ಹಾಕ್ತಾಯಿದ್ದೆ. ಯಾಕೆಂದರೆ ಅದು ಎಲ್ಲ ಒಂಥರ ನಮಗೂ ಒಂಥರ ಅದು ಮೋಟಿವೇಶ್ನಲ್ ಫ್ಯಾಕ್ಟರ್ ಅಂತ ಹೇಳ್ಬೋದು. ಸೊ ಅವಾಗ ನಾವು ಏನೋ ಒಂದು ಕೆಲಸ ಮಾಡಬೇಕು ಅಂತಂದರೆ ಸಡನ್ನಾಗಿ ಎದ್ದೇಳೋ ಥರ ಒಂದು ಫೀಲ್ ಆಗುತ್ತೆ. ಆ ಥರ ನನ್ನ ಒಂದು ನಾನು ಹ್ಯಾಬಿಟ್ ನನ್ನ ನಾನು ಆ ಥರ ಮಾಡ್ಕೊಂಬಂದಿರೋದು. ಸೊ ಇಲ್ಲಾಂತಂದರೆ ಡಲ್ಲಾಗೇ ಇರ್ತಾರೆ. ಏನಾದರೂ ಒಂದು ಈ ಥರ ಒಂದು ಆದ್ರೇ ಮನೆ ಒಂಥರ ವೈಬ್ರೇಷನಲ್ಲಿ ಇದ್ರೇ ಸರಿಯಾಗುತ್ತೆ. ಇದು ನೋಡಿ, ಇದು ಸೆಕೆಂಡ್ ರೂಮು. ಇದು ಸ್ವಲ್ಪ ಆರ್ಗನೈಸ್ ಮಾಡಬೇಕು, ಎಲ್ಲ ಕ್ಲೀನಾಗಿದೆ ಬಟ್ ಆರ್ಗನೈಸ್ ಮಾಡಬೇಕು.
ನಾವು ನೆಕ್ಸ್ಟು ನಾನು ತೊಳೆದಿರೋ ಪಾತ್ರೆ ಎಲ್ಲ ಹಾಗೆ ಇತ್ತು. ಸ್ಟ್ಯಾಂಡ್ಗೆಲ್ಲ ಹೊಸ ಸ್ಟ್ಯಾಂಡ್ ಅದು ಯೂಸೇ ಮಾಡಿರಲಿಲ್ಲ, ಅದು ಮಲ್ಟಿಪರ್ಪಸ್ ಸ್ಟ್ಯಾಂಡು. ಸೊ ಅದಕ್ಕೆ ಸ್ಪ್ರೇ ಮಾಡಿ ಪೇಂಟೆಲ್ಲ ಮಾಡಿ ಇಟ್ಟಿದ್ದೆ, ಸ್ಪ್ರೇ ಪೇಂಟ್ ಮಾಡಿ. ಸೊ ಪೂಜೆ ಎಲ್ಲ ಆಯಿತು. ಪೂಜೆ ಆದಮೇಲೆ ಪಾಪನೂ ರೆಡಿ ಆಗಿದ್ಲಲ್ಲ ಅಂತ ಅಂದ್ಬಿಟ್ಟು ನಾನು ಅವಳನ್ನ ಸ್ಕೂಲ್ ವ್ಯಾನ್ ಬಂತು. ಸೊ ವ್ಯಾನಲ್ಲಿ ಅವಳನ್ನ, ಅವಳು ಏನಿಲ್ಲ ರೆಡಿ ಆಗಿಬಿಡ್ತಾಳೆ, ಅವಳನ್ನ ಹಾಗೇ ಒಂದು ಜುಟ್ಟು ಹಾಕ್ಬಿಟ್ಟು ಕಳಿಸ್ದೆ ಸ್ಕೂಲ್ಗೆ. ಯಾಕೆಂದರೆ ಇವಾಗ ಸ್ವಲ್ಪ ಅವಳು ಕೂದಲು ಚೆನ್ನಾಗಿ ಬೆಳೀತಾ ಇದೆ. ಸೊ ಅದಕ್ಕೋಸ್ಕರನೇ ಒಂದು ಜುಟ್ಟು ಹಾಕಿ ಕಳಿಸ್ದೆ. ಅವಳಿಗೂ ಕೂಡ ಕೋಲ್ಡು, ಸುಮ್ಮನೆ ಹೇರ್ ಬ್ಯಾಂಡು ಮತ್ತು ಫ್ರೀ ಹೇರ್ ಬಿಟ್ಟರೆ ಅವಳಿಗೂ ಕೂಡ ಪ್ರಾಬ್ಲಮ್ ಆಗುತ್ತೆ, ಇರಿಟೇಟ್ ಆಗುತ್ತೆ ಅಂತ ಅಷ್ಟೇ. ಸೊ ದೋಸೆ ಮಾಡಿದ್ವಿ ಇವತ್ತು ಬ್ರೇಕ್ಫಾಸ್ಟ್ಗೆ. ಸೊ ಅದನ್ನೇ ನಾನು ಅವಳಿಗೆ ಬ್ರೇಕ್ಫಾಸ್ಟು ಇಲ್ಲೂ ತಿಂದ್ಬಿಟ್ಟು ಅಲ್ಲೊಂಚೂರು ಕೊಟ್ಟು ಕಳಿಸಿದ್ದೆ. ಮತ್ತು ಅದ್ರ ಜೊತೆಗೆ ಸ್ನ್ಯಾಕ್ಸ್ ಇದ್ದೇ ಇರುತ್ತಲ್ಲ ಏನಾದರೂ ಹಾಕ್ತೆ.
ಒಂದು ಸ್ವೆಟರ್ ಹೆಸರಿ, ಹಾಂ ಸ್ವೆಟರ್ ಹೋಗು. ಸಿರಪ್ ಎಲ್ಲ ಹಾಕಿದ್ದೀನಿ ಕೋಲ್ಡ್ಗೆ, ಈಗೇನಿಲ್ಲ.
ಹ್ಮ್, ಎಲ್ಲ ಇನ್ನು ಮಲಿಕೊಳ್ಳಿ ಮಲಿಕೊಂಡಿದ್ದ ನಿನ್ನೆ ಅವಳು.
ತಗೊಳ್ಳಿ, ಜೋಬಲ್ಲಿ ಇಟ್ಕೊ. ಹ್ಞೂ ವಾ
ಹ್ಮ್ ನಾನ್ ಮನೆ ಕರ್ಕೊಂಡ್ ಹೋಗೋಣ ಅಂದ. ಇನ್ ನಾಳೆ ಇನ್ ಮತ್ತೆ ನೀವು ಬುಧವಾರ ರಜಾ ಹಾಕ್ಸ್ಬಿಡ್ತೀರಾ ಅಂದ್ಬಿಟ್ಟು ನಾಳೆ ಮತ್ತೆ ನಾಳೆ ರೆಡಿ ಮಾಡಿ ಕಳಿಸ್ಬೇಕು.
ಹ್ಞೂ
ಆ ಕಡೆ ಎಲ್ಲ ಅಕ್ಕ ಬಿಚ್ಚಿ ಬಿಚ್ಚಿಸಿದ್ದಾಳೆ.
ಹ್ಞೂ ಅದಕ್ಕೆ. ಹೌದಾ?
ಈಗ ಹಾಕ್ತೀನಿ, ಬಿಚ್ಚಾಕಿದ್ರೆ ಯಾಕೆ ಬಿಚ್ಚಬೇಡ ಅಂತ ಗೊತ್ತು.
ಸರಿ, ಹ್ಞೂ ಸರಿ ಸರಿ ಸರಿ. ಬಾಯ್ ಚಿನ್ನಿ.
ಈ ಎಲ್ಲ ಟೈಮಲ್ಲೂ ಅವಳಿಗೆ ಪಾಪುಗೆ ಏನಾದರೂ ಸ್ವೆಟರು ಅದು ಇದು ಏನಾದ್ರು ಮರ್ತ್ಬಿಟ್ಟಿರ್ತೀವಿ, ಅಥವಾ ಈ ಥರ ಕೋಲ್ಡ್ ಆಗಿದೆ ಅಂತ ಅಲ್ಲಿ ಬಂದಿರ್ತಾರಲ್ಲ ಮ್ಯಾಮು, ಅವ್ರಿಗೆ ಹೇಳಬೇಕು. ಸೊ ಹೇಳಿದ್ರೇ ಅವರು ಸ್ವಲ್ಪ ಎಕ್ಸ್ಟ್ರಾ ಪ್ರಿಕಾಷನ್ ತೊಗೊಳಕ್ಕೆ ಸಾಧ್ಯ ಆಗುತ್ತೆ. ಇಲ್ಲ ಅಂತಂದರೆ ನಾರ್ಮಲ್ ಆಗಿದ್ದಾಳೆ ಅಂತ ಅಂದ್ಕೊಂಬಿಟ್ರೆ ಕಷ್ಟ ಅಲ್ವಾ. ಸೊ ಅದಕ್ಕೋಸ್ಕರ ನಾನು ನನ್ನ ಕಡೆಯಿಂದ ಏನೇನೆಲ್ಲ ಹೇಳಬೇಕು ಅದನ್ನೆಲ್ಲ ಅವ್ರಿಗೆ ಹೇಳ್ಬಿಡ್ತೀನಿ. ಅವರು ಏನಿಲ್ಲ ಅಂದ್ಬಿಟ್ಟು ನಾವು ನೋಡ್ಕೋತೀವಿ ಬಿಡಿ ಮ್ಯಾಮ್ ಅಂತ ಅವರೇ ಪಾಪ ತುಂಬ ಕೇರ್ ಮಾಡ್ತಾರೆ ಅಂತ ಹೇಳ್ಬೋದು. ಸೊ ಅವಳನ್ನ ಕಳ್ಸಾದ್ಮೇಲೆ ನಮ್ಮದು ರೆಗ್ಯುಲರ್ ಕೆಲಸಗಳು ಶುರು ಆಗುತ್ತೆ. ಸೊ ರೆಗ್ಯುಲರ್ ಕೆಲಸಕ್ಕೆ ದಿಢೀರಂತ ಹೋಗೋದಕ್ಕಿಂತ ಒಂಚೂರು ನಮ್ಮ ಗಿಡದ ಗಿಡಗಳು ಯಾವ ರೀತಿ ಬೆಳೀತಾ ಇದೆ ಅಂತ ಒಂಚೂರು ಹಂಗೆ ನೋಡಿದೆ. ಸೊ ನೋಡಿ, ಇದು ಶಂಖಪುಷ್ಪ ಹೂ ಚೆನ್ನಾಗಿ ಬೆಳೆದಿತ್ತು. ಸೊ ಅದಾದಮೇಲೆ ತಿಂಡಿ ತಿನ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಇಡ್ಲಿ ಮಾಡಿದ್ವಿ ಬೆಳಗ್ಗೆನೆ. ದೋಸೆ ಅಂತ ಹೇಳಿದ್ನಲ್ಲ, ದೋಸೆ ಮಧ್ಯಾಹ್ನಕ್ಕೆ ಮಾಡ್ಕೊಂಡಿದ್ದು. ಸೊ ನಾವು ಬೆಳಗ್ಗೆ ಇಡ್ಲಿ ಮಾಡಿದ್ದಿದ್ದು. ಸೊ ಒಂದು ನಾಲ್ಕು ನಾಲ್ಕು ಇಡ್ಲಿ ತಿನ್ಕೊಂಡು ಕೆಲಸ ಶುರು ಮಾಡೋಣ ಅಂತ ಅಂದ್ಬಿಟ್ಟು ನಾವು ಇಡ್ಲಿ ಚಟ್ನಿ ಮತ್ತು ತುಪ್ಪ, ಅದು ಗ್ರೇವಿ ಗಿವಿ ಏನು ಮಾಡೋಕ್ಕೋಗಿಲ್ಲ, ಸುಮ್ಮನೆ ಟೈಮ್ ಕನ್ಸ್ಯೂಮ್ ಆಗುತ್ತಲ್ವ ಅಂತ ಅಂದ್ಬಿಟ್ಟು. ಹಾಗಾಗಿ ಎಲ್ಲರೂ ಹೇಗಿದ್ದೀರಾ? I think ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಸಂಗೀತಾ ಶ್ರೀಧರ್. ಸೊ ಇವತ್ತು ಸ್ವಲ್ಪ ಕಿಚನ್ ಕ್ಲೀನಿಂಗ್ ಎಲ್ಲ ಇವತ್ತು ಫೈನಲೈಸ್ ಮಾಡೋಣ ಅಂತ. ಪಾತ್ರೆಗಳನ್ನೆಲ್ಲ ಕೆಳಗಡೆ ಇರೋ ಪಾತ್ರೆಗಳೆಲ್ಲ ಮತ್ತೆ ಆಲ್ರೆಡಿ ತೊಳೆದಿಟ್ಟಿದ್ದಾರೆ. ನಾನಿವಾಗ ಮೇಲೆ ಹತ್ಬೇಕು. ಅಂದರೆ ಇಲ್ಲೆಲ್ಲ ಮೇಲೆಲ್ಲ ಇಟ್ಟಿರ್ತೀವಲ್ಲ ಹಳೆ ಪಾತ್ರೆಗಳು, ಸೊ ಅದನ್ನೆಲ್ಲ ಕ್ಲೀನ್ ಮಾಡಿ ಶೆಲ್ಫೆಲ್ಲ ಒರೆಸಿ ಎಲ್ಲನೂ ಆರ್ಗನೈಸ್ ಮಾಡಿಬಿಡೋದು ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಇದು ಕಿಚನ್ ಕ್ಲೀನರ್, ಇದನ್ನು ಯೂಸ್ ಮಾಡಿಕೊಂಡು ಒರೆಸ್ಬಿಟ್ರೆ ಎಲ್ಲ ನೀಟಾಗಿ ಆಗ್ಬಿಡುತ್ತೆ. ಯಾವುದೇ ಥರದ ಹಳೆ ಕೊಳೆಗಳು ಏನು ಕೂಡ ಇರಲ್ಲ ಅಂತ ಹೇಳ್ಬೋದು. ಸೊ ಇಲ್ಲಿ ನೋಡಿ, ವಾಶ್ ಆಗಿರೋ ಪಾತ್ರೆಗಳೆಲ್ಲ ಇಟ್ಟಿದ್ದೀವಿ. ಇಲ್ಲಿ ಇಲ್ಲಿ ಎರಡು ಕಡೆ ಅದನ್ನು ಸೋರಾಕಿದ್ದೀವಿ. ಸೊ ಇವಾಗ ಮೇಲೆ ಹತ್ತಬೇಕು ಅಂತಂದರೆ ನನಗೆ ಲ್ಯಾಡರ್ ಬೇಕು. ನೋಡಿ, ಹಿಂದ್ಗಡೆ ಸ್ಕೂಲ್ ಇದೆ, ನಾಳಿದ್ದು ಇಂಡಿಪೆಂಡೆನ್ಸ್ ಡೇಗೆ ಅಂತ ಅಲ್ಲಿ ರೆಡಿ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದಾರೆ ಅನಿಸುತ್ತೆ. ಸೊ ನೋಡಿ ಎಷ್ಟು ಚೆನ್ನಾಗಿ ಇದು ಪ್ಯಾಸೇಜ್ ಎಲ್ಲ ಎಷ್ಟು ನೀಟಾಗಿ ಆಗ್ಬಿಟ್ಟಿದೆ ಅಂತ. ಸೊ ನಿನ್ನೆ ಕಿಚನ್ ಕ್ಲೀನರ್ನ ಯೂಸ್ ಮಾಡಿ ನಾನು ಎಲ್ಲ ವಾಶ್ ಮಾಡಿದೆ ಚೆನ್ನಾಗಿ ಉಜ್ಬಿಟ್ಟು. ಸೊ ಅದಕ್ಕೋಸ್ಕರ ಎಲ್ಲ ಫುಲ್ ನೀಟಾಗಿ ಆಗ್ಬಿಟ್ಟಿದೆ. ಇನ್ನು ಇಷ್ಟೇ, ಬರೀ ಸಿಲಿಂಡ್ರ್ ಇಡೋಕ್ಕೆ ಈ ಲ್ಯಾಡರು ಮತ್ತು ಸ್ಟ್ಯಾಂಡ್ ಇಟ್ಕೊಳ್ಳೋಕೆ ಮಾತ್ರ ಜಾಗ. ಸೊ ಇಲ್ಲಿ ವಾಷಿಂಗ್ ಮಿಷಿನ್ ಇಟ್ಕೊಳ್ಳೋಕ್ಕೆ, ವಾಷಿಂಗ್ ಮಿಷಿನು ಎಲ್ಲ ನೀಟಾಗಿ ಒರೆಸ್ಬಿಟ್ಟೆ ನೆನ್ನೆನೆ. ಸೊ ಇವಾಗ ಈ ಲ್ಯಾಡರ್ ಇಟ್ಕೊಂಡೋಗಿ ಕಿಚನ್ನೆಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ. ನೋಡಿ ಇಲ್ಲಿ ಫುಲ್ ಮೇಲೆ ಎತ್ತಿದ್ದೀನಿ. ಸೊ ಇವಾಗ ಎಲ್ಲ ನೀಟಾಗಿ ಒರೆಸ್ಕೋಬೇಕು. ಏನೇನಿದೆ ಅಂತ ನೋಡಿ, ಎಲ್ಲರ ಮನೇಲೂ ಹಿಂಗೆ ಇರುತ್ತೆ ಪಾತ್ರೆಗಳು ಅಂತ. ಪಾತ್ರೆಗಳ ರಾಶಿ ಮೇಲೆ ಇದೆ, ಇಲ್ಲೂ ಇದೆ, ಇಲ್ಲೂ ಇದೆ. ಹೆಂಗಪ್ಪ ಇದನ್ನೆಲ್ಲ ಒರೆಸೋದು? ಮೇಲೆ ಅಲ್ಲೇ ಸ್ಟೂಲ್ ಹಾಕೋಬೇಕಷ್ಟೇ, ಇಲ್ಲೆಲ್ಲ ಎಟ್ಕ್ಸೋದು ಇಲ್ಲ ನನಗೆ. ಸೊ ನೀಟಾಗಿ ಇಲ್ಲೆಲ್ಲ ಒರೆಸ್ಕೋಬೇಕು. ಎಲ್ಲ ಓಪನ್ ಮಾಡಿಬಿಟ್ಬಿಡೋದೆ. ಸೊ ನೋಡಿ, ಎಲ್ಲ ಎಣ್ಣೆ ಜಿಡ್ಡಾಗಿದೆ. ಇಲ್ಲಿ ಮೇನ್ ಪ್ರಾಬ್ಲಮ್ ಏನು ಅಂತಂದರೆ ಅದು ಅಡುಗೆ ಮಾಡಿದ್ದು ಗಾಳಿ ಈಚೆ ಕಡೆ ಹೋಗಕ್ಕೆ ಹೋಗಲ್ಲ, ಅದೇ ಒಂದು ಪ್ರಾಬ್ಲಮ್ಮು. ನೋಡಿ, ಅಟ್ಟದ ಮೇಲೆಲ್ಲ ಹತ್ಬಿಟ್ಟು ಅಲ್ಲೆಲ್ಲ ಒರೆಸ್ಕೊಂಡು ಒಂದೊಂದಾಗಿ ಎಲ್ಲ ತೆಗ್ದು ಕೆಳಗಡೆ ಇಟ್ಬಿಟ್ಟು ಅದಾದಮೇಲೆ ಒರೆಸಿ ಒರೆಸಿ ಒಂದೊಂದಾಗಿ ಹಾಗೆ ವಾಶ್ ಮಾಡಿಕೊಂಡು ಒಣಗಾಕ್ಬಿಟ್ಟು ಮೇಲ್ಗಡೆ ಹಾಕ್ಬಿಡೋಣ ಅಂತ ಅಂದ್ಕೊಂಡೆ. ನಮ್ಮ ಅತ್ತೆ ಅವರು ಕೂಡ ಹೆಲ್ಪಿಗೆ ಬರ್ತಾರೆ. ಸೊ ನಾನು ಶುರು ಮಾಡೋಣ ಅಂತ, ಏಕೆಂದರೆ ಇದು ಶುರು ಮಾಡುವಾಗಲೇ ಒಂದು ಹನ್ನೊಂದು ಗಂಟೆ ಅಷ್ಟಲಾಗ್ಬಿಟ್ಟಿತ್ತು. ನಾನೊಂದು ವೀಡಿಯೋ ಅಪ್ಲೋಡ್ ಮಾಡಿ, ನಾನು ವೀಡಿಯೋ ಅಪ್ಲೋಡ್ ಮಾಡೋ ತನಕ ಒಂಚೂರು ರೆಸ್ಟ್ ಮಾಡಿ ನೀವು ಅಂತ ಕಳಿಸಿದ್ದೆ. ಸೊ ನಮ್ಮ ಅತ್ತೆ ಒಂಚೂರು ರೆಸ್ಟ್ ಮಾಡ್ತಾಯಿದ್ರು. ಸೊ ಅವಾಗ ನಂದು ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡಾದಮೇಲೆ ಒಂಚೂರು ಇದನ್ನೆಲ್ಲ ವೀಡಿಯೋ ಮಾಡಿ ಕವರೇಜ್ ಮಾಡ್ಕೊಳ್ಳೋಣ ಅಂತ. ಸೊ ಅಲ್ಲಿ ತನಕ ಸುಮ್ಮನೆ ನನ್ನ ಕೆಲಸ ಮಾಡ್ತಾಯಿರ್ತೀನಿ, ಅವ್ರನ್ನ ಸುಮ್ಮನೆ ನಿಲ್ಸೋದು ಸರಿ ಇಲ್ಲ ಅಂತ ಅಂದ್ಬಿಟ್ಟು. ಸೊ ನೋಡಿ, ಅದಾದಮೇಲೆ ನೋಡಿ ಇದೆಲ್ಲ ಬಾಕ್ಸ್ಗಳು ಎಲ್ಲ ಮಾಮೂಲಿ ಗ್ರಾಸರಿ ಐಟಮ್ಸ್ ಎಲ್ಲ ಹಾಕಿರೋದು. ಸೊ ಅದನ್ನೆಲ್ಲ ತೆಗ್ದು ಎಲ್ಲನೂ ಕೂಡ ತೆಗ್ದು ಎಲ್ಲ ವಾಶ್ ಮಾಡಿ ಮತ್ತೆ ಅದನ್ನು ರೀಲೋಡ್ ಮಾಡಬೇಕಾಗಿತ್ತಲ್ವ. ನೋಡಿ, ಇದೇ ಪ ಬಿಂದಿಗೆಲ್ಲಿ ನಾನು ವರಮಹಾಲಕ್ಷ್ಮಿ ಕೂರ್ಸೋದು. ಹಾಂ ನೋಡಿ ಗೈಸ್, ಇವತ್ತು ಕರೆಂಟ್ ಇಲ್ಲ ಇವಾಗ. ಸೊ ಅದಕ್ಕೋಸ್ಕರ ಎಲ್ಲಿ ಬ್ಯಾಟ್ರಿಲೋ ಹೋಗ್ಬಿಡುತ್ತೋ ಅಂತ ಸಾಕಿಷ್ಟು. ನೆಕ್ಸ್ಟ್ ಹಾಗೇನೆ ಕಂಟಿನ್ಯೂ ಮಾಡ್ತೀನಿ. ಎಲ್ಲ ಕ್ಲೀನ್ ಆದಮೇಲೆ ಮತ್ತೆ ಇನ್ನೊಂದ್ಸರಿ ವೀಡಿಯೋ ಮಾಡ್ತೀನಿ ಗೈಸ್. ಸೊ ನೆಕ್ಸ್ಟ್ ವ್ಲಾಗಲ್ಲಿ ನೆಕ್ಸ್ಟ್ ವ್ಲಾಗಲ್ಲ ನೆಕ್ಸ್ಟ್ ಇವಾಗ ಕಂಟಿನ್ಯೂ ಮಾಡ್ತೀನಿ ವ್ಲಾಗ್ನ. ಬಾಯ್. ಸೊ ನೋಡಿ, ಎಲ್ಲರ ಮನೇಲೂ ಹಿಂಗೆ ಪಾತ್ರೆಗಳು ಏನೋ ಗೊತ್ತಿಲ್ಲ, ನಮ್ಮ ಮನೇಲಂತೂ ಅಯ್ಯೋ ಬೇಕಾಗುತ್ತೆ ಬೇಕಾಗುತ್ತೆ ಅಂತ ಅಂದ್ಕೊಂಡು ಎಲ್ಲ ಥರದ ಪಾತ್ರೆಗಳನ್ನ ಇಟ್ಕೊಂಡು ಅದನ್ನೇನು ಹೊರಗಡೆ ಹಾಕೋಕ್ಕೂ ಮನಸ್ಸಿಲ್ಲ. ಅದೇನು ಯಾವ ಅದು ಏನೋ ನನಗೆ ಗೊತ್ತಾಗ್ತಿಲ್ಲಪ್ಪ, ಇದನ್ನು ಹೆಂಗೆ ಮೇಂಟೆನೆನ್ಸ್ ಮಾಡೋದು ಅಂತಲೇ. ಒಟ್ನಲ್ಲಿ ಎಲ್ಲದರಲ್ಲೂ ಏನಾದರೂ ಒಂದು ಐಟಮ್ಸ್ಗಳು ಇದ್ದೇ ಇರುತ್ತೆ, ಎಲ್ಲ ಅದು ಇದು ಏನಾದರೂ ಒಂದು ಹಾಕೇ ಇರ್ತೀವಿ, ಎಲ್ಲ ಬೇಕಾಗಿರೋ ಅಂಥದ್ದೇನೆ. ಸೊ ಸುಮ್ಮನೆ ಏನಕ್ಕೆ ಅದನ್ನು ಥ್ರೋ ಮಾಡೋದು ಅಂತಲೂ ಒಂದೊಂದು ಸರಿ ಅನಿಸುತ್ತೆ. ನೋಡಿ, ಇದೆಲ್ಲ ಗಾಜಿನ ಐಟಮ್ಸ್ಗಳು.
ಅದನ್ನು ಕೂಡ ಎಲ್ಲ ವಾಶ್ ಮಾಡಬೇಕಲ್ವ. ಸೊ ಇದನ್ನೆಲ್ಲ ಸ್ವಲ್ಪ ಶೋಗೆ ಅಂತ ಅಂದ್ಬಿಟ್ಟು ಮೇಲ್ಗಡೆ ಇಟ್ಟಿದ್ದೆ. ಬಟ್ ಅದು ಎಲ್ಲ ಒಗ್ಗರಣೆದು ಗಾಳಿ ಹೋಗಿ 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 ಎಷ್ಟು ಜಿಡ್ಡಾಗಿತ್ತು ಅಂದರೆ, ನಮ್ಮ ಅಡುಗೆ ಮನೇಲಿ ಏನು ಮೇನ್ ಪ್ರಾಬ್ಲಮ್ಮು ಅಂತಂದರೆ ಗಾಳಿ ಹೋಗೋಕ್ಕೆ ಈ ಕಡೆ ಕಿಟಕಿ ಕಿಟಕಿ ಪಕ್ಕದಲ್ಲಿದೆ, ಅಲ್ಲಿಂದ ಅಂತೂ ಹೋಗಲ್ಲ. ಸೊ ಅಲ್ಲಿ ಇದನ್ನು ಗಾಳಿ ಹೋಗೋಕ್ಕೆ ಎಕ್ಸ್ ಎಕ್ಸಿಟ್ ಒಂದು ಇದು ಇಡ್ತಾರಲ್ಲ ಫ್ಯಾನು, ಅದು ಕೂಡ ಇಲ್ಲಿ ಇಟ್ಟಿಲ್ಲ. ಮತ್ತು ಇನ್ನೇನೂ ಅಲ್ಲಿ ಫೆಸಿಲಿಟೀಸೇ ಇಲ್ಲ ಅಂತ ಹೇಳ್ಬೋದು. ಸೊ ಆ ಥರ ಇದ್ದಾಗ ನೋಡಿ ಬರುವ ಬರುವಾಗ ಓಕೆ ಅಂತ ಅಂದ್ಬಿಟ್ಟು ಏನೋ ಕಮಿಟ್ಮೆಂಟ್ ಮಾಡ್ಕೊಂಡಿರ್ತೀವಿ, ಬಟ್ ಅದು ಆಗಲ್ಲ. ಬಂದಾದಮೇಲೆ ಮುಗೀತು ಕತೆ, ಏನಿರುತ್ತೆ ಅದೇ ಫಾಲೋ ಮಾಡಬೇಕಾಗುತ್ತೆ. ಸೊ ಇವಾಗ ಈ ಥರ ಆಗಿದೆ. ನಾವು ಎಷ್ಟು ಅಂತ ನಾವು ಕೂಡ ಅದನ್ನು ಎಣ್ಣೆ ಜಿಡ್ಡನ್ನ ಉಜ್ಜೋಕ್ಕಾಗುತ್ತೆ. ಗೋಡೆ ಮತ್ತು ಸೆಲ್ಫ್ ಮೇಲೆ ನೋಡಬೇಕಿತ್ತು. ಯಪ್ಪ, ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಮ್ಯಾಕ್ಸಿಮಮ್ ಅದನ್ನು ನೀರಲ್ಲಿ ನೆನೆಸ್ಬಿಟ್ಟು ಉಜ್ಜಿದ್ದೀನಿ. ಮೇಲ್ಗಡೆ ಎಲ್ಲ ಒಂದು ಸೆಲ್ಫ್ ಮೇಲೆಲ್ಲ ಅಷ್ಟೊಂದು ಎಣ್ಣೆ ಜಿಡ್ಡು ಕೂತಿತ್ತು. ನೋಡಿದವ್ರು ಎಲ್ಲೋ ಒಂದು ಹತ್ತು ವರ್ಷದಿಂದ ಉಜ್ ಮನೆಯೇ ಕ್ಲೀನ್ ಮಾಡಿಲ್ವೇನೋ ಅಂತ ಅನ್ಕೋಬೇಕು. ಆ್ಯಕ್ಚುಲಿ ಇದು ಹೊಸ ಮನೆ, ಬಟ್ ಅದನ್ನು ಎಣ್ಣೆ ಜಿಡ್ಡು ಹೋಗಿರೋದು ಹೆಂಗೆ ಅವಾಯ್ಡ್ ಮಾಡಬೇಕು ಅಂತಲೇ ಅರ್ಥ ಆಗ್ತಿಲ್ಲ. ನಾನು ಕೂಡ ಶೀಟೆಲ್ಲ ಹಾಕಿ ಅದು ಎಣ್ಣೆ ಕೂರ್ದಿದಂಗೆಲ್ಲ ಶೀಟೆಲ್ಲ ಹಾಕಿದ್ದೆ. ಯಾಕೆಂದರೆ ಶೀಟ್ ಅಂತಂದರೆ ಅಲ್ಲಿ ಪಕ್ಕದಲ್ಲೇ ಅಡುಗೆ ಮಾಡೋದಲ್ವ, ಸಡನ್ನಾಗಿ ಎಲ್ಲಿ ಬೆಂಕಿ ಹತ್ಕೊಳ್ಳೋ ಚಾನ್ಸಸ್ಸು ಇರುತ್ತಲ್ವ. ಸೊ ಅದಕ್ಕೆ ನಾನೆಲ್ಲ ಲಾಸ್ಟ್ ಟೈಮೇ ಶೀಟೆಲ್ಲನೂ ಕೂಡ ನಾನು ರಿಮೂವ್ ಮಾಡಿದೆ, ಮೇಲೆ ಮಾತ್ರ ಹಾಕಿದ್ದೆ, ಇನ್ನು ಮಿಕ್ಕಿದೆಲ್ಲ ಕಡೆ ಹಾಕಿಲ್ಲ. ಸೊ ಎಲ್ಲಿ ತುಂಬಾ ಹೈಟ್ ಇದೆ ಅಲ್ಲಿ ಮಾತ್ರ ಹಾಕಿದ್ದೆ, ಇನ್ನು ಮಿಕ್ಕಿದ ಕಡೆ ಎಣ್ಣೆ ಜಡ್ಡು ಆಟೋಮೆಟಿಕಲಿ ಅಂಟ್ಕೊಂಡೇ ಅಂಟ್ಕೊಳ್ಳುತ್ತೆ. ಸೊ ನೋಡಿ, ಇದೆಲ್ಲನೂ ಅಲ್ಲಿ ಮೇಲಿಟ್ಬಿಟ್ಟು ಎಲ್ಲ ಪಾತ್ರೆ ಪಗಡಗಳಿಗೆಲ್ಲ ಎಣ್ಣೆ ಜಿಡ್ಡಾಗಿದೆ. ಸೊ ಅದನ್ನೆಲ್ಲನೂ ಕೂಡ ಅಲ್ಲಿ ಬಕೆಟಲ್ಲಿ ಒಂದು ಮಲ್ಟಿಪರ್ಪಸ್ ಕ್ಲೀನರ್ ಹಾಕ್ಬಿಟ್ಟು ನೆನೆ ಹಾಕಿದ್ದೆ, ಎಷ್ಟಾಗುತ್ತೋ ಅಷ್ಟು ಅಂತ. ಆ ಕ್ಲೀನರ್ಗಂತೂ ಕೈ ಎತ್ತಿ ಮುಗಿಬೇಕು ನಿಜವಾಗ್ಲೂ, ಅಷ್ಟು ಚೆನ್ನಾಗಿ ಕೊಳೆ ಬಿಟ್ಟೋಯ್ತು ಅಂತ ಹೇಳ್ಬೋದು. ಅದನ್ನು ಇನ್ನೊಂದು ಸ್ವಲ್ಪ ಪ್ಯಾಕೆಟ್ಸ್ಗಳು ಹಾಗೆ ಇಟ್ಟಿದ್ದೀನಿ ನಾನು. ನೋಡಿ, ಇದೆಲ್ಲ ಮೇಲ್ಗಡೆ ಅಟ್ಟ. ನಿಜವಾಗ್ಲೂ ಇದನ್ನೆಲ್ಲ ಯೂಸ್ ಮಾಡ್ತೀವಿ, ಆ ಬಿಂದಿಗೆ ಯೂಸ್ ಮಾಡ್ತೀವಿ ಸರಿಯಪ್ಪ. ಇನ್ನೂ ನಮ್ಮ ಅಮ್ಮ ಒಂದು ಕೊಟ್ಟಿದ್ರು, ಅಂಡೆ ಅದೇನೇನೋ ಕೊಟ್ಟಿರ್ತಾರೆ. ಸೊ ಅದನ್ನ ನಿಜ ಯೂಸ್ ಮಾಡ್ತೀವ ಈಗಿನ ಕಾಲದಲ್ಲಿ ನಾವು? ಅದು ಯಾಕೆ ಹಿಂಗೆ ಅದನ್ನೇ ಮೇಂಟೈನ್ ಮಾಡ್ಕೊಂಡು ಬರ್ತಾವ್ರೋ ಅಂತಲೇ ಅರ್ಥ ಆಗ್ತಿಲ್ಲ. ಒಳ್ಳೆ ಆಸ್ತಿ ಥರ ಮೇಂಟೈನ್ ಮಾಡ್ಕೊಂಡು ಅದನ್ನು ಒಬ್ಬರ ಕೈಯಿಂದ ಇನ್ನೊಬ್ಬರ ಕೈಗೆ ಶಿಫ್ಟ್ ಮಾಡಿಸ್ತಾ ಇದ್ದಾರೆ. ನಮ್ಮ ಅತ್ತೆನೂ ಅಷ್ಟೇ, ನಮ್ಮ ಅಮ್ಮನೂ ಅಷ್ಟೇ. ನಮ್ಮ ಅಮ್ಮನೂ ಅಷ್ಟೇ, ಅದೇನೋ ಹಿತ್ತಾಳೆ ಅಂಡೆಗಳು ಕೊಡಬೇಡ, ಯಾರು ಕೊಡಬೇಡ ಅಂತ ಅಂದ್ಕೊಂಡು ನಾನು ಕೊಟ್ಬಿಡೋಣ ಅಂತ ಅಂದ್ಕೊಂಡ್ರು. ಅದ್ರಲ್ಲಿ ಏನು ಅಡುಗೆ ಮಾಡಲ್ಲ ಏನಿಲ್ಲ. ಆಗಿನ ಕಾಲದಲ್ಲಿ ಆದರೆ ಎಲ್ಲ ಫಂಕ್ಷನ್ ಗಿಂಕ್ಷನ್ ಆದಾಗ ಅಡುಗೆ ಮಾಡ್ತಿದ್ರು. ಇವಾಗಿನ ಕಾಲದಲ್ಲೆಲ್ಲ ನಾವೆಲ್ಲ ಆರ್ಡ್ರ್ ಮಾಡಿಬಿಡ್ತೀವಿ. ಮನೇಲಿ ಅಡುಗೆ ಮಾಡೋ ಅಂಥದ್ದು ಅದ್ರಲ್ಲಿ ಅಡುಗೆ ಮಾಡೋ ಅಂಥದ್ದಿಲ್ಲ. ಒಂದು ಲೆವೆಲ್ಗೆ ಒಂದು ಹತ್ತು ಜನಕ್ಕಾದರೂ ಮಾಡ್ಕೊ ನಾವೇ ಮಾಡ್ಕೋತೀವಿ. ಆ ಹಂಡೆ ಹಂಡೆಲೆಲ್ಲ ಅಡುಗೆ ಮಾಡೋಕ್ಕಾಗುತ್ತಾ? ಆಗಿನ ಕಾಲದಲ್ಲಿ ನೀರು ನೀರು ತುಂಬಿಟ್ಕೋತಿದ್ರು. ಇವಾಗ ಈ ಇವಾಗ ಅವ್ರಿಗೆ ಹೇಳಿದ್ರೆ ಅರ್ಥ ಆಗಲ್ಲ, ಏನು ಮಾಡೋದು. ನಮಗೂ ಅಯ್ಯೋ ನಮ್ಮಮ್ಮ ಕೊಟ್ಟವ್ರಲ್ಲ, ಅಯ್ಯೋ ನಮ್ಮ ಅತ್ತೆ ಆ ಕಾಲದಿಂದ ಇಟ್ಟವ್ರಲ್ಲ, ಹೆಂಗೆ ಕೊಟ್ಬಿಡೋದು ಅಂತ ನಮಗೂ ಒಂದು ಎಮೋಷ್ನಲ್ ಸೆಂಟಿಮೆಂಟ್ ಬೆಳೆದು ಬಿಡುತ್ತೆ. ಸೊ ಏನು ಮಾಡೋಕ್ಕಾಗಲ್ಲ, ಅದನ್ನ ಹಾಗೇ ನಾವು ನಮ್ಮ ತಲೆಗೂ ಅದನ್ನು ಹಾಗೇ ಕಂಟಿನ್ಯೂ ಮಾಡ್ತಾಯಿದ್ದೀವಿ. ಸೊ ನೋಡೋಣ. ಆಮೇಲೆ ಇದನ್ನೆಲ್ಲ ಗಾಜಿನ ಐಟಮ್ಸ್ ಎಲ್ಲ ತೊಳೆದು ತೊಳೆದು ಎಲ್ಲ ಸೋರಾಕ್ತೆ. ಸೊ ಅದಾದಮೇಲೆ ಪಾಪು ಬಂದಳು. ನೋಡಿ, ಅಷ್ಟು ಜಲ್ದಿ ಹನ್ನೆರಡುವರೆ ಆಗಿಬಿಡುತ್ತೆ. ಎಷ್ಟು ಬೇಗ ಅವಳನ್ನ ಕಳಿಸಿ ಒಂದು ವೀಡಿಯೋ ಅಪ್ಲೋಡ್ ಮಾಡ್ತೀನಿ, ಅಷ್ಟರಲ್ಲಿ ಅವಳು ಬರ್ತಾಳೆ.
ಸುಮ್ಮನೆ ಬ್ಯಾಗ್ ಬೇಡವಾ?
ಸೊ ಅವಳು ಸ್ವಲ್ಪ ಹುಷಾರು, ಇದು ಕೋಲ್ಡ್ ಆಗಿತ್ತಲ್ಲ, ನೆನ್ನೆ ನಿದ್ದೆ ಮಾಡಿಬಿಟ್ಟಿದ್ಲಂತೆ, ಅದಕ್ಕೆ ಇವತ್ತೇನು ಮಾಡಿದ್ದಾರಾ ಅಂತ
ಬಾ ಮೇಲೆ ಈ ಕಡೆ ಬಾ.
ವ್ಯಾನ್ ಇದೆಯಲ್ಲ ಅಂತ
ಕೇಳಿದೆ. ಸೊ ಏನು ನಿದ್ದೆ ಮಾಡಿರಲಿಲ್ಲ.
ನಾಳೆನಾ?
ಎಷ್ಟು ಗಂಟೆ ಕರ್ಕೊ ಬರ್ಬೇಕಂತ ಹೇಳಿ.
ಹಾಂ ಸರಿ, ಹಾಂ ಸರಿ. ಏನು ಮಲ್ಕೊಬಿಟ್ಟಿದ್ಲಾ ಏನಾದ್ರು ಮಾಡಿದ್ವಿ?
ಇಲ್ಲಪ್ಪ, ಬಾಯ್.
ಏನಿಲ್ಲ.
ಅವಳು ಹೇಳ್ತಾಳೆ.
ಹಾಂ, ಬಾಯ್. ಓಕೆ ಸರ್. ಚಿನ್ನದ ಗೊಂಬೆ ಸ್ಕೂಲ್ಗೆ ಹೋಗಿದ್ದು ಬಂದ್ಬಿಡ್ತಾವ. ಚಿನ್ನದ ಗೊಂಬೆ, ನಮ್ಮ ಚಿನ್ನದ ಗೊಂಬೆ ಮೆಲ್ಗತ್ತವ ಆಮೇಲೆ
ಮಾಮಲಿ
ಸೊ ಅದಾದಮೇಲೆ ಪಾಪು ಬಂದಳು. ಇನ್ನು ಪಾಪು ಬಂದ ತಕ್ಷಣ ಅವಳಿಗೊಂಚೂರು ಏನಾರು ತಿನ್ನಿಸ್ಬಿಟ್ಟು ಅವಳನ್ನ ಫ್ರೆಶ್ ಅಪ್ ಮಾಡಿಸಿ ಅವಳಿಗೊಂಚೂರು ಸಮಾಧಾನ ಮಾಡೋ ತನಕ ನಾವು ಕೆಲಸ ಹಿಡಿಯೋಕ್ಕಾಗಲ್ಲ.
ಬಾ ಮೆತ್ತಗೆ ಬಾಬಾ.
ಯಾಕೆಂದರೆ ಅವಳಿಗೂ ಒಂಥರ ಟೈಮ್ ಕೊಡಬೇಕಲ್ವ. ಸೊ ನಮ್ಮ ಕೆಲಸ ಮಾಡ್ಕೊಂಡು ನಿಂತ್ಕೊಂಡ್ಬಿಟ್ರೆ ಪಾಪ ಅವಳಿಗೆ ಕೋಲ್ಡ್ ಬೇರೆ ಆಗಿತ್ತು. ಸೊ ಅವಳನ್ನೊಂಚೂರು ಸಮಾಧಾನ ಮಾಡೋಣ ಅಂತ.
ಸೈಡ್
ಸಮಾಧಾನ ಎಲ್ಲಿ ಇಲ್ಲಿ ಒಳಗಡೆ ಹೋಗ್ತಿದ್ದಂಗೆ ಐಟಮ್ಸ್ ನೋಡ್ತಾ ಇದ್ದಂಗೆ ಅವಳು ಕುಣಿಯೋಕ್ಕೆ ಶುರು ಮಾಡಿದ್ಲು. ನೋಡಿ ಎಷ್ಟು ಚೆನ್ನಾಗಿ ಕಂಡಿಡ್ಲು ಅಂತ.
ಚಿನ್ನ
ಚಿಪ್ಸ್ದು ಬಾಟಲ್ ಹಾಗೆ ಇತ್ತು, ಅದ್ರಲ್ಲಿ ಟಿಶ್ಯೂ ಪೇಪರ್ ಏನೋ ಹಾಕಿಟ್ಟಿದ್ದೆ.
ಹಾಂ ಚಿಪ್ಸ್.
ಸೊ ಅದನ್ನು ಕಂಡಿಡ್ದ್ಬಿಟ್ಲು ಅವಳು. ಸೊ ನಾನಂತೂ ಫುಲ್ ರೋಸ್ಟ್ ಆಗಿಬಿಟ್ಟಿದ್ದೆ ಅವತ್ತಂತೂ. ಯಾಕೆಂದರೆ ಕೆಲಸ ಮುಗಿಯೋ ತನಕ ಹಾಗೆ ಅಲ್ವಾ. ಸೊ ಆದರೂ ಸ್ಟ್ರೆಸ್ ತಗೋಬಾರ್ದು ಅಂತ ಅನ್ಕೋತೀನಿ, ಇದ್ದೇ ಇರುತ್ತೆ ಕೆಲಸ. ಸೊ ಅವಳು ಬಂದಳು, ಹೆಂಗೋ ಅವಳಿಗೂ ಒಂದು ದೋಸೆ ಕೊಟ್ಬಿಟ್ಟು ನಾವು ಮಧ್ಯಾಹ್ನ ದೋಸೆ ಮತ್ತು ಚಟ್ನಿ ಪುಡಿ, ಬೆಳಗ್ಗೆ ಚಟ್ನಿ ಇತ್ತು ಅದು ತಿನ್ಕೊಂಡ್ವಿ. ಸೊ ನೋಡಿ ಅವಳು ಎಲ್ಲಿ ಹುಷಾರಿಲ್ಲದೆ ತೊಳೆದಿದ್ದಾಳೆ, ಅವಳು ಹೆಂಗೆ ಆಟ ಆಡ್ಕೊಂಡು ಕುಣಿತಾ ಇದ್ದಾಳೆ. ಸೊ ಆದಮೇಲೆ ಅವಳು ಬಂದಳು ದೋಸೆ ತಿನ್ನೋಕ್ಕೆ ನನ್ನ ಜೊತೆಗೇನೆ. ಅವಳು ಯಾವಾಗಲೂ ಹಂಗೇನೆ, ಅವಳಿಗೆ ಒಂದು ಪ್ಲೇಟಲ್ಲಿ ಹಾಕ್ಕೊಟ್ಟಿದ್ರು ನಮ್ಮ ಹತ್ರನೇ ಬಂದು ತಿಂದ್ರೇ ಅವಳಿಗೆ ಸಮಾಧಾನ. ನಾವು ಹಂಗೇನೆ, ನಮ್ಮ ಹತ್ರ ಅವಳು ತಿಂದರೆ ಸಾಕು, ಹೆಂಗೆ ಬೇಕಾದ್ರೂ ತಿನ್ನಲಿ ಅಂತ ಅಂದ್ಬಿಟ್ಟು ನಾನು ತಿನ್ನಿಸ್ಬಿಡ್ತೀನಿ. ಆಮೇಲೆ ಆ್ಯಸ್ ಯೂಶ್ವಲ್ ಅವಳಿಗೆ ಲ್ಯಾಪ್ಟಾಪ್ ನೋಡಿಕೊಂಡು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತಾಯಿದ್ಲು. ಯಾಕಂದರೆ ನಮಗೂ ಕೆಲಸ ಒಂಚೂರು ಇದು ಮಾಡಬೇಕಲ್ವಾ, ಕೆಲಸ ಹಿಡಿಬೇಕಲ್ವಾ ಅಂತ ಅಂದ್ಬಿಟ್ಟು. ಆಮೇಲೆ ನೋಡಿ ಇದೆಲ್ಲ ತೊಳೆದಿಟ್ಟಿದ್ದೆಲ್ಲ ಸ್ವಲ್ಪ ಒಂದು ಲೆವೆಲ್ಗೆ ಆರ್ತು. ಸೊ ಆಮೇಲೆ ನಾನು ಅದನ್ನು ಡ್ರೈ ಬಟ್ಟೆಲಿ ಯಾವುದಕ್ಕೂ ಒಂದೊಂದ್ಸರಿ ಒರೆಸ್ಬಿಟ್ಟು ಮೇಲ್ಗಡೆ ಇಟ್ಬಿಡೋಣ ಅಂತ ಅಂದ್ಕೊಂಡೆ ಸೆಲ್ಫ್ ಮೇಲೆ. ಯಾಕೆಂದರೆ ಅದು ಶಿಫ್ಟ್ ಮಾಡಿಬಿಡೋಣ ಅಂತ. ಈ ಕಡೆ ಇಟ್ಟಿದ್ರೆ ನಮ್ಮ ಮನೆಯವ್ರು ಯಾರೂ ಮುಟ್ಟಲ್ಲ ಇದನ್ನು, ಅವ್ರು ಗಾಜನ್ನ ಮುಟ್ಟೋ ಅಂಥವ್ರಲ್ಲ ಅವರು. ಮುಟ್ಟಿದ್ರು ಅದನ್ನು ಎತ್ತಾಕ್ಬಿಟ್ಟು ಹೆಂಗಾರು ಮಾಡಿ ಹೊಡೆದಾಕ್ಬಿಡ್ತಾರೆ. ನಮ್ಮಮ್ಮ ಅಷ್ಟೇ, ನಮ್ಮ ಅತ್ತೆನೂ ಅಷ್ಟೇ. ಸೊ ಅದಕ್ಕೇ ಈ ಕಡೆ ನಾನೊಬ್ಬಳೇ ಅದನ್ನು ಯೂಸ್ ಮಾಡೋದು. ಸೊ ಈ ಕಡೆಗೆ ಬೇರೆ ಮೂಲೆಗೆ ಶಿಫ್ಟ್ ಮಾಡಿಬಿಡೋಣ ಅಂತ ಮಾಡಿದೆ. ನೋಡಿ ಇದು ಹೊಸ ತೊಗೊಂಡಿದ್ದು ಹಂಗೆ ಇತ್ತು, ಒಳ್ಳೇದಾಯಿತು. ಇಲ್ಲಾಂದರೆ ಇದನ್ನು ತೊಳಿಬೇಕಾಗಿತ್ತು. ಹಂಗೆ ಕಬೋರ್ಡಲ್ಲಿ ಬೀರು ಒಳಗಡೆ ಇಟ್ಬಿಟ್ಟಿದ್ದೆ, ಹೊಸದು ತೊಗೊಂಡೆ. ಸೊ ನಾವು ಯಾರೋ ಒಬ್ರು ಕೊಲೀಗ್ಗೆ ಗಿಫ್ಟ್ ಮಾಡಬೇಕಿತ್ತು, ಅವ್ರಿಗೊಂದು ತೊಗೊಂಡನಲ್ಲ, ನನಗೂ ಇಷ್ಟ ಆಯಿತು ಅಂದ್ಬಿಟ್ಟು ನನಗೊಂದು ತೊಗೊಂಡೆ. ಸೊ ಇದು ನೋಡಿ ವಾಟ್ರ್ ಇದು ಜ್ಯೂಸ್ದು, ಇದೊಂದು ಸರಿ ತೊಗೊಂಡಿದ್ದೆ. ಎರಡೇ ಎರಡು ಈಚೆ ಇಟ್ಕೊಂಡಿದ್ದೆ, ಇನ್ನು ಮಿಕ್ಕಿದೊಳಗಿತ್ತು. ಸೊ ಅದೆಲ್ಲ ಪ್ಯಾಕ್ ಮಾಡ್ಬಿಟ್ಟು ಮೇಲಿಟ್ಬಿಟ್ಟೆ. ಸೊ ನೋಡಿ ಹೀಗೇ ಮೇಲಿಟ್ಟೆ. ಆಲ್ಮೋಸ್ಟ್ ಕ್ರಾಕರಿ ಐಟಮ್ಸ್ ಎಲ್ಲ ಅಲ್ಲೇ, ಗಾಜಿನ ಐಟಮ್ಸ್. ನಮ್ಮ ಮನೆಯ ಜನರುಗಳಂತೂ ಅದನ್ನು ಮೇಂಟೈನ್ ಮಾಡೋಕ್ಕೆ ಬರಲ್ಲ ಅವ್ರಿಗೆ. ಸೊ ಅದಕ್ಕೋಸ್ಕರ ಅಲ್ಲಿ ಇಟ್ಬಿಟ್ಟೆ, ನಾನೊಬ್ಬಳೇ ಅದನ್ನು ಯೂಸ್ ಮಾಡೋದು ಅಂತ ಅಂದ್ಬಿಟ್ಟು. ಸೊ ಇವೆಲ್ಲ ನೋಡಿ, ಇದನ್ನಂತೂ ಒಂದಿನ ಇದ್ರಲ್ಲಿ ಕಾಫಿ ಕುಡ್ದಿಲ್ಲ, ಆದರೆ ಎಣ್ಣೆ ಜಿಡ್ಡಂತೂ ಅಂಟ್ಕೊಂಡು ನಿಂತೈತೆ ಮೇಲ್ಗಡೆ. ನೋಡೋಕೆ ಚೆನ್ನಾಗಿ ಕಾಣುತ್ತೆ ಅಂದ್ಬಿಟ್ಟು ಇಟ್ಬಿಟ್ನಾ, ಆ ಎಣ್ಣೆ ಜಿಡ್ಡು ಹೋಗಿ ಹೋಗಿ ಕೂತೈತೆ, ನನಗೆ ಗೊತ್ತೇ ಇಲ್ಲ ಇದು ಈ ಈ ಲೆವೆಲ್ಗೆ ಆಗಿದೆ ಅಂತ. ಆಮೇಲೆ ಇದು ಮಲ್ಟಿಪರ್ಪಸ್ ಕ್ಲೀನರ್ ಹಾಕಿ ಚೆನ್ನಾಗಿ ನೆನೆ ಹಾಕಿದ್ದೆ. ಎಷ್ಟು ಚೆನ್ನಾಗಿ ಕೊಳೆ ಎಣ್ಣೆ ಜಿಡ್ಡು ಬಿಟ್ಟೋಯ್ತು ಅಂತಂದರೆ, ಇದನ್ನೊಂದು ಸ್ವಲ್ಪ ಒಂದು ಐವತ್ತು ಪ್ಯಾಕೆಟ್ ಆದರೂ ತೊಗೊಂಬಂದು ಇಟ್ಕೊಬಿಡ್ಬೇಕು ಮನೇಲಿ ಅಂತ. ಸೊ ನಮ್ಮ ಅತ್ತೆ ಟೀ ಮಾಡ್ತಾಯಿದ್ರು, ಒಟ್ಟಿಗೆ ಟೀ ಕುಡಿದ್ಬಿಟ್ಟೇ ಅದನ್ನು ತೊಳೆಯೋಕೆ ಹೋಗುವಂತೆ ಸಿಂಕಲ್ಲಿರೋದನ್ನೆಲ್ಲ ಬಾ ಅಂತ ಅಂತಂದರು. ಸೊ ನಾನು ಆಯಿತು ಅಂತಂದ್ಬಿಟ್ಟು, ಈ ಥರ ಇದ್ದಾಗ ನಮ್ಗೆ ಎನರ್ಜಿ ಬೂಸ್ಟರೇ ಒಂದು ಟೀ ಕಾಫಿ ಅಲ್ವಾ. ಸೊ ನಾನು ಕಾಫಿ ಕುಡಿಯೋದು ಬೇಡ ಅಂದ್ಬಿಟ್ಟು ಬರೀ ಟೀನೇ ಒಂದು ಚೂರು ಚೂರು ಕುಡಿದ್ವಿ.
ಓ ಚಿನ್ನದ ಗೊಂಬೆ ಕೆಳಗೆ ಕೂತ್ಕೊಂಡು ಟಿ ವಿ ನೋಡ್ತದಲ್ಲವ ಚಿನ್ನದ ಗೊಂಬೆ. ಓ ಬಂಗಾರ
ನೋಡಿ, ನಮ್ಮ ಮಕ್ಕಳು ಖುಷಿಯಾಗಿರೋದೇ ನಮ್ಗೆ ನಿಜವಾಗ್ಲೂ ಒಂದು ದೊಡ್ಡ ಆಸ್ತಿ ಅಂತ ಹೇಳ್ಬೋದು. ಅವಳು ಆಟ ಆಡಿಕೊಂಡು ಖುಷಿಯಾಗಿದ್ಬಿಟ್ರೆ ಸಾಕು ಅಂತ ಅನಿಸುತ್ತೆ ನಮಗೆ. ನೋಡಿ, ಅಲ್ಲೇ ಇಟ್ಟಿದ್ದ ಕಪ್ಗಳನ್ನ ಎಲ್ಲ ಜಿಡ್ಡು ಹಿಡ್ಕೊಂಡು ಕೂತೈತೆ. ಸೊ ಅದನ್ನೆಲ್ಲ ಉಜ್ಜಿ ಉಜ್ಜಿ ತೊಳೆದು ಒಣಗಾಕ್ತೆ. ಸೊ ನೋಡಿ, ಈ ಕಪ್ಸು ಹಂಗೆ ಆಗಿತ್ತು, ಅದು ಗಿಫ್ಟ್ ಬಂದಿದ್ದಿದ್ದು. ಅದಾದಮೇಲೆ ನೋಡಿ, ಆ ಮೂಲೆಯಲ್ಲಿ ಇದನ್ನ ಇಟ್ಬಿಡೋಣ, ಇದನ್ನ ಮಿಕ್ಸಿ ಇಟ್ಬಿಡೋಣ ಅಂತ ಅಂದ್ಬಿಟ್ಟು ಆ ವೈರು ಅಷ್ಟು ಉದ್ದ ಇತ್ತು. ಆಮೇಲೆ ಅದನ್ನೆಲ್ಲನೂ ಕೂಡ ಟ್ಯಾಗ್ ಮಾಡಿ, ಅಲ್ಲೇ ಕೊಟ್ಟಿರ್ತಾರಲ್ಲ ಟ್ಯಾಗು, ಅದಕ್ಕೆ ಹಾಕಿ ಶಾರ್ಟ್ ಮಾಡಿ ಒಂದು ಮೂಲೆಯಲ್ಲಿ ಇಟ್ಟೆ ಒರೆಸ್ಬಿಟ್ಟು. ಕಾ ಅದಾದಮೇಲೆ ನಾನು ಸ್ವಲ್ಪ ಸ್ಟ್ಯಾಂಡ್ ಒಂದು ಪೇಂಟ್ ಹೊಡೆದಿದ್ನಲ್ಲ ನೆನ್ನೆ, ಅವೆರಡು ನೋಡಿ ಆ ಮೂಲೆಯಲ್ಲಿ ಇದ್ದ ಸ್ಟ್ಯಾಂಡ್ ಇಲ್ಲ ಹಾಕ್ತೆ. ಆ ಮೂಲೆಯಲ್ಲಿದ್ದರೆ ಅದನ್ನು ಹಂಗೆ ಕೂತ್ಕೊಂಡ್ಬಿಡುತ್ತೆ, ಅಲ್ಲಿ ಏನೈತೆ ಏನಿಲ್ಲ ಅಂತಲೂ ಇದಾಗಲ್ಲ. ಸೊ ಆ ಥರ ಇದ್ರೇ ಅಲ್ವಾ ಇದು ಜಾಸ್ತಿ ಆಗೋದು, ಏನು ಜಿರಳೆಗಳು ಜಾಸ್ತಿ ಆಗೋದು. ಅದಕ್ಕೇ ಕ ಎಲ್ಲ ಕಡೆಯೂ ಕೂಡ ನಾವು ಯೂಸ್ ಮಾಡ್ತಾನೆ ಇರಬೇಕು, ಆ ಥರ ಇರಬೇಕು. ನೋಡಿ, ಅದು ಮಲ್ಟಿಪರ್ಪಸ್ ಸ್ಟ್ಯಾಂಡು. ನಾನು ಯಾವಾಗಲೂ ಕೂಡ ಒಂದು ಗಡಿಯಾರ ಇಟ್ಟೇ ಇರ್ತೀನಿ. ಮೊದಲೆಲ್ಲ ಅದು ಹಿಂದಕ್ಕೆ ಹೋಗ್ಬಿಟ್ಟಿತ್ತು, ಕಾಣ್ತಾ ಇರಲಿಲ್ಲ. ಅದು ಇದ್ದರೂ ಇಲ್ಲದೆ ಇರೋ ಥರ ಹಿಂದಕ್ಕೆ ತಳ್ಳಿಬಿಡ್ತಾರೆ ನಮ್ಮ ಮನೇಲಿ, ನಾನು ನೋಡಲಿಲ್ಲ ಅಂದರೆ ಹಂಗೆ. ಆಮೇಲೆ ಇದನ್ನೆಲ್ಲ ನೋಡಿ, ಮೇಲ್ಗಡೆ ಇದ್ದಿದ್ದೆಲ್ಲ ತೊಗೊಂಡ್ವಿ. ಇದನ್ನೆಲ್ಲ ವಾಶ್ ಮಾಡಿಬಿಟ್ಟು ಹಾರಾಕೋಣ ಅಂತ ಅಂದ್ಬಿಟ್ಟು ಆಮೇಲೆ ಅದಕ್ಕೆಲ್ಲ ಗ್ರೋಸರಿ ಲೋಡ್ ಮಾಡಬೇಕು. ಇವತ್ತು ಅಂಗಡಿಯಿಂದ ತರಿಸ್ತೀನಿ. ಸೊ ಅದೊಂದು ಕೆಲಸ ಹಿಡಿಯುತ್ತೆ ನೋಡಿ. ಇವಾಗ ಇಷ್ಟು ಕ್ಲೀನಾಗಿ ಕಾಣ್ತಾ ಇದೆ, ಮತ್ತೆ ಅದನ್ನೆಲ್ಲ ಲೋಡ್ ಮಾಡಿ ಫಿಕ್ಸ್ ಮಾಡಿದ್ಮೇಲೆ ಪೂರ್ತಿ ಕೆಲಸ ಆಯಿತು ಅಂತ. ನೋಡಿ ಎಷ್ಟು ನೀಟಾಗಿ ಕಾಣ್ತಾ ಇದೆ ಎಲ್ಲ ತೊಳೆದಿಟ್ಮೇಲೆ. ಹ್ಞೂ ನೋಡಿ ಈ ಲೆವೆಲ್ಗೆ ಆಯಿತು. ಯಾವಾಗಲೂ ಕೂಡ ಕ್ಲೀನಾಗಿ ಕಾಮಾಗಿ ಆರ್ಗನೈಸ್ಡ್ ಆಗಿರಬೇಕು. ಎಲ್ಲೆಲ್ಲಂದ್ರೆ ಅಲ್ಲಲ್ಲಿ ಇಟ್ಬಿಡೋದು, ಇನ್ನೇನೋ ಮಾಡಿಬಿಡೋದು, ಆ ಥರ ಮಾಡಬಾರ್ದು. ಇರೋದ್ರಲ್ಲಿ ಚಿಕ್ಕದಾಗಿದ್ರೂ ಮನೆ ಚೊಕ್ಕವಾಗಿ ನೋಡ್ಕೋಬೇಕು. ಇದು ಕೂಡ ಮನೆ ಏನು ತುಂಬ ಚಿಕ್ಕದೇನಲ್ಲ, ಬಟ್ ಅಡುಗೆ ಮನೆ ನಮಗೆ ಸ್ವಲ್ಪ ಚಿಕ್ಕದ ಇಕ್ಕಟ್ಟ ಒಂದು ಪರಿಸ್ಥಿತಿ. ಯಾಕೆ ಅಂತಂದರೆ ನಮ್ಮಲ್ಲಿ ಅಷ್ಟು ಥಿಂಗ್ಸ್ಗಳಷ್ಟಿದೆ, ಅದಕ್ಕೋಸ್ಕರ ಇರೋದ್ರಲ್ಲಿ ಮೇಂಟೈನ್ ಮಾಡೋಣ ಅಂತ ಎಲ್ಲನೂ ಕೂಡ ಅದನ್ನು ನೀಟಾಗಿ ಎತ್ತಿಟ್ಟಿದ್ದೆ. ಸೊ ನೋಡಿ, ಅದಾದಮೇಲೆ ಇನ್ನು ಇದನ್ನೆಲ್ಲ ಯಾವುದಪ್ಪ ಅದು ಒಗ್ಗರಣೆ ಡಬ್ಬಿ ಎಲ್ಲ ರೆಡಿ ಮಾಡ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಅದೆಲ್ಲ ನೀಟಾಗಿ ತೊಳೆದಿಟ್ಟಿದ್ದು. ಅಡುಗೆ ಮನೆ ಐಟಮ್ಸ್ ಎಲ್ಲ ತೊಳೆದಿಟ್ಟಿರೋದೆ ಆರಿತ್ತು. ಎಷ್ಟಾಗುತ್ತೋ ಅಷ್ಟು ಎತ್ತಿಟ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಒಗ್ಗರಣೆದು ನೋಡಿ ಮಧ್ಯೆ ಡಬ್ಬಿಲಿ ಹಿಂಗು, ಆ ಹಿಂಗೆ ಇಲ್ಲಿ ಇಡಬೇಕು ಅಂತಲೇ ನಾನು ಚಿಕ್ಕ ಡಬ್ಬಿ ತೊಗೊಂಬಂದೆ. ಹಂಗಾದ್ರೂ ಎಲ್ಲೆಲ್ಲೋ ಒದ್ದಾಡ್ತಾ ಇರ್ತದು. ಆಮೇಲೆ ತೆಗ್ದಿದ್ರೊಳಗಡೆ ಒಂದು ಹಾಕ್ತೆ. ಯಾಕೆಂದರೆ ಒಗ್ಗರಣೆ ಮಾಡುವಾಗ ಎಲ್ಲ ಐಟಮ್ಸು ಒಟ್ಟಿಗೆ ಸಿಗಬೇಕು, ಕರ್ಬೇವಿನ ಸೊಪ್ಪೊಂದು ಬಿಟ್ಟು, ಅದಕ್ಕೋಸ್ಕರ. ನೋಡಿ ಇನ್ನೊಂದು ಪ್ಲಾಸ್ಟಿಕ್ದಿತ್ತು, ಇದು ನಮ್ಮ ಅಮ್ಮನ ಮನೆಯಿಂದ ತೊಗೊಂಬಂದಿದ್ದು ನಾನು. ಸೊ ಇಲ್ಲೇನು ಅಂತಂದರೆ ಗರಂ ಮಸಾಲ ಐಟಮ್ಸು. ಮೊದಲು ಇದ್ರೊಳಗಡೆ ನಾನು ಪೌಡರ್ಸ್ಗಳಿಟ್ಟಿದ್ದೆ. ಪೌಡರ್ಸ್ಗಳು ಅಂದರೆ ಅದೇ ಚಿಲ್ಲಿ ಪೌಡರು, ಜೀರಿಗೆ ಪೌಡರು ಅದೆಲ್ಲ. ಸೊ ಅವೆಲ್ಲ ಪೌಡರ್ಸ್ ಈಚೆ ಇಟ್ಟಷ್ಟು ಏನಾಗುತ್ತೆ ಅಂದರೆ ಸರಿಯಾಗಿ ಯೂಸ್ ಮಾಡ್ತಿಲ್ಲ ಅಂತಂದಾಗ ಅದು ಒಂಥರ ಮುಗ್ ಮುಗ್ಲತ್ತ ಚಾನ್ಸಸ್ ಇರುತ್ತೆ, ಹುಳ ಬರೋ ಥರ. ಸೊ ಅದಕ್ಕೆ ಸುಮ್ಮನೆ ಯಾಕೆ ಬೇಕು ಅದೆಲ್ಲ ಫ್ರಿಜ್ಜಲ್ಲೇ ಇರಲಿ ಅಂತ ಅಂದ್ಬಿಟ್ಟು ಇಲ್ಲಿ ನಾನು ಗರಂ ಮಸಾಲ ಐಟಮ್ಸ್ಗಳಿಟ್ಟೆ. ಎಲ್ಲ ಒಟ್ಟಿಗೆ ಒಂದೇ ಕಡೆ ಇರಬೇಕು ಅಂತ. ಅಂದರೆ ಮರಾಠಿ ಮೊಗ್ಗು, ಚಕ್ಕೆ ಲವಂಗ, ಆಮೇಲೆ ಅನಾನಸ್ ಹೂವು ಇರುತ್ತಲ್ಲ ಅದು, ಸೋಂಪು, ಏಲಕ್ಕಿ, ಆಮೇಲೆ ಇದು ಮಧ್ಯದಲ್ಲಿ ಖಾಲಿ ಇತ್ತು ಅಂತ ಅಂದ್ಬಿಟ್ಟು ಇನ್ನೇನು ಮಾಡೋದು ಅಂದ್ಬಿಟ್ಟು ಕೇಸರಿ ಇಟ್ಬಿಟ್ಟೆ. ಅಂದರೆ ಅದು ಒರಿಜಿನಲ್ ಕೇಸರಿ ಅದು. ಇನ್ನು ಮಿಕ್ಕಿದ್ರಲ್ಲಿ ಮಾಮೂಲಿ ಕಲರ್ಸು ಆ ಥರ. ಆಮೇಲೆ ನಮ್ಮ ಮತ್ತೆ ಕೇಸರಿ ಬದಲು ನಮ್ಗೆ ಸ್ವಲ್ಪ ಎಳ್ಳು ಬೇಕಾಗುತ್ತೆ, ಎಳ್ಳಿಟ್ಬಿಡು ಅಂತಂದರು. ಸೊ ಅದಕ್ಕೆ ಎಳ್ಳು ಇನ್ನೊಂದು ಡಬ್ಬದಲ್ಲಿ ಹಾಕಿದ್ದೀನಿ, ಅದು ಬರೀ ಮೇಲೆ ಬರ್ದು ಅಂಟಿಸಿದ್ದೀನಿ. ಅವರು ಅದು ಮೇಲತ್ತಿ ತಗೊಳ್ಳೋ ಅಷ್ಟು ಅವ್ರಿಗೆ ಪೇಷನ್ಸ್ ಇಲ್ಲ. ಅದಕ್ಕೋಸ್ಕರನೇ ಇನ್ನೊಂದು ಡಬ್ಬದೊಳಗಡೆಗೆ ಈ ಕೇಸರಿ ತೆಗೆದ್ಬಿಟ್ಟು ನಾನು ಎಳ್ಳು ಹಾಕ್ಬಿಟ್ಟೆ. ಸೊ ಅವ್ರಿಗೂ ಸ್ವಲ್ಪ ಇಮ್ಮಿಡಿಯೇಟಾಗಿ ಏನಾದರೂ ಬೇಕಾಗುತ್ತೆ ಅಂತ ಎಳ್ಳು, ಬಿಳಿ ಎಳ್ಳು ಹಾಕ್ದೆ. ಸೊ ನಮ್ಮ ನಮ್ಮ ಕನ್ವೀನಿಯನ್ಸ್ ಅಷ್ಟೇ. ಇದ್ರಲ್ಲಿ ನೋಡಿ ಇದೆಲ್ಲ ಕೇಸರಿ ಕಲರ್ಸು ಒಂದು ಹಿಂಗೆ ಎಕ್ಸ್ಟ್ರಾ ಇತ್ತು ಅದು, ಮತ್ತು ಎಸೆನ್ಸು ಎಲ್ಲ ಇಟ್ಟೆ. ಸೊ ರಾತ್ರಿ ಆಗಿತ್ತು ಆಲ್ಮೋಸ್ಟ್ ಟೈಮು. ಸೊ ನಾನು ಈವ್ನಿಂಗು ದೇವ್ರಿಗೆ ದೀಪ ಹಚ್ಬಿಟ್ಟು ಸೊ ಇನ್ನೇನು ಮಾಡಿದೆ, ಫಸ್ಟು ಹೊಟ್ಟೆ ಹಸಿತಾಯಿತ್ತು ನನಗೆ. ಮಧ್ಯಾಹ್ನ ಒಂದೇ ಒಂದು ದೋಸೆ ತಿಂದಿದ್ದಷ್ಟೇ ನಾನು. ಸೊ ಆಮೇಲೆ ಬೇಗ ಇಮ್ಮಿಡಿಯೇಟಾಗಿ ಏನಾಗುತ್ತೆ, ಇನ್ನು ಅನ್ನ ಸಾಂಬಾರು ಮಾಡ್ಕೊಂಡು ಕೂತ್ಕೊಳ್ಳೋ ಅಷ್ಟಂತೂ ಪೇಷನ್ಸ್ ನನಗಿರಲಿಲ್ಲ. ಸೊ ಆಮೇಲೆ ಬಾತ್ ಮಾಡ್ಬಿಡೋಣ ಅಂತ ಅಂದ್ಬಿಟ್ಟು ಮತ್ತೆ ನಾನು ಹಂಗೆ ಪ್ಲೇನ್ ಬಾತ್ ಮಾಡ್ಬಿಡೋಣ, ಟೊಮೊಟೊ ಬಾತ್ ಥರ ಅಂತ ಅಂದ್ಕೊಂಡೆ. ಬಟ್ ನಾನು ಮತ್ತೆ ತರಕಾರಿ ಕಟ್ ಮಾಡಿಕೊಟ್ಬಿಡ್ತೀನಿ ಬಿಡು, ನೀನು ಇದನ್ನೆಲ್ಲ ಮಾಡ್ಕೊಳ್ಳೋ ಅಷ್ಟರಲ್ಲಿ ಅಂತಂದು. ಸೊ ನಾನು ಎಲ್ಲನೂ ಕಟ್ ಮಾಡ್ಕೊಂಡು ಆಮೇಲಂತೂ ಕುಕ್ಕರ್ಗಿಡಲ್ಲ, ಒಟ್ಟಿಗೆ ಫಸ್ಟ್ ಕುಕ್ಕರ್ ಇಟ್ಕೊಂಡೆ ಒಂದೊಂದಾಗಿ ಒಂದೊಂದಾಗಿ ಹಾಕ್ಬಿಟ್ಟು ರೆಡಿ ಮಾಡಿಬಿಡ್ತೀನಿ. ಅವೆಲ್ಲ ವೀಡಿಯೋ ಮಾಡೋಷ್ಟು ಪೇಷನ್ಸ್ ನನಗೂ ಇರಲಿಲ್ಲ, ಹೊಟ್ಟೆ ಹಸಿತಾಯಿತ್ತು. ಆಮೇಲೆ ಎಲ್ಲ ಅಡುಗೆ ರೆಡಿ ಆಯಿತು. ನಾವೆಲ್ಲ ಒಳಗಡೆ ಎಲ್ಲ ಪಾತ್ರೆಗಳೇ ತುಂಬ್ಕೊಂಡಿತ್ತಲ್ಲ ಅಂದ್ಬಿಟ್ಟು ಈಚೆ ಕಡೆ ಬಂದು ಚಾಪೆ ಹಾಸ್ಬಿಟ್ಟೆ ನಾನು. ಅಲ್ಲೇ ಅವಳ ಪಾಪನೂ ಕೂರಿಸ್ಕೊಂಡು ಆಟ ಆಡಿಸ್ತಿದ್ದೆ. ಸೊ ಬಾತ್ ರೆಡಿ ಆಯಿತು, ನಾವು ಅಲ್ಲೇ ಊಟ ಮಾಡ್ಕೊಂಡ್ವಿ. ಎಂಟು ಗಂಟೆ ಅಷ್ಟರಲ್ಲಿ ನಮ್ಮದು ಊಟ ಆಗ್ಬಿಟ್ಟಿತ್ತು. ನೋಡಿ ತರಕಾರಿ ಬಾತ್ ಮಾಡಿಬಿಟ್ಟು ಸ್ವಲ್ಪ ಮೊಸರು ಬಜ್ಜಿ ಮಾಡ್ಕೊಂಡಿದ್ವಿ. ಮೊಸರು ಬಜ್ಜಿ ನಮಗೆ, ಬಟ್ ಪಾಪುಗೇನು ಇದು ಮಾಡಲ್ಲ, ಖಾರನೂ ಜಾಸ್ತಿ ಏನು ಹಾಕಿರಲಿಲ್ಲ. ಅವಳು ಊಟ ಮಾಡಿದ್ಲು, ಅವಳು ಕೂಡ, ಅವಳಿಗೂ ಕೋಲ್ಡ್ ಆಗಿತ್ತಲ್ಲ, ಸೊ ಖಾರ ಖಾರವಾಗಿ ಮಾಡಿದರೆ ಹೊಟ್ಟೆ ತುಂಬ ತಿಂತಾಳೆ ಅಂತ ಅಂದ್ಬಿಟ್ಟು ನಮಗೆ ಒಂದು ಲೆವೆಲ್ಗೆ ಖಾರ ಮಾಡಿದ್ದೆ, ಜಾಸ್ತಿನೂ ಮಾಡಿರಲಿಲ್ಲ. ಸೊ ಅವಳು ಕೂಡ ಊಟ ಮಾಡ್ಕೊಂಡ್ಳು. ಸೊ ಆಮೇಲೆ ಅದ್ರ ಮಾರನೆಗಳಿಗೆ ಒಂದು ಇಂಡಿಪೆಂಡೆನ್ಸ್ ಡೇ ಸೆಲೆಬ್ರೇಷನ್ದು ಸ್ವಲ್ಪ ರೆಡಿ ಮಾಡಿಸಿ ಅಂತ ಹೇಳಿದರು. ಸೊ ಅದು ದಿನ ಪ್ರಾಕ್ಟೀಸ್ ಮಾಡಿಸಿದೆ. ಅದಕ್ಕೆಲ್ಲ ಕಾಸ್ಟ್ಯೂಮ್ಸ್ ಎಲ್ಲ ಹೊರಗಡೆಯಿಂದ ತರೋಕ್ಕೆ ಇವಳು ತುಂಬ ಚಿಕ್ಕವಳಲ್ವ, ಅದಕ್ಕೆ ಬ್ಲೇಸರೆಲ್ಲ ಇವಳ ಸೈಜ್ಗೆ ಸಿಕ್ಕಲಿಲ್ಲ. ನೋಡಿದೆ ಅವತ್ತು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹೋಗಿದ್ದಾಗ. ಸೊ ಅದಕ್ಕೇ ನಾನೇನು ಮಾಡಿದೆ ಅಂದರೆ, ನಂದೊಂದು ಕೋಟ್ ಥರ ಇತ್ತು, ಸೊ ಅದನ್ನೇ ಒಂಚೂರು ಟಕ್ ಹಿಡಿದ್ಬಿಟ್ಟು ಒಂದು ಲೆವೆಲ್ಗೆ ಸರಿ ಮಾಡಿದೆ. ಸೊ ಅವಳಿಗೆ ಅದೊಂಚೂರು ಟ್ರಯಲ್ ನೋಡೋಣ ಅಂತ ಅಂದ್ಬಿಟ್ಟು ಅದನ್ನು ಕೂಡ ನೋಡಿದೆ. ನೋಡಿ ಸೌತೆಕಾಯಿ ಕಟ್ ಮಾಡ್ಕೊಂಡು ಅದೇ ಊಟ ನೋಡಿ. ಆಮೇಲೆ ಪಾಪನೂ ಕೂಡ ಅವಳು ಊಟ ಮಾಡಿದ್ಲು. ಸೊ ನೋಡಿ ಇದೇನೆ ಕೋಟು, ಅದನ್ನು ಒಂದು ಲೆವೆಲ್ಗೆ ಟಕ್ ಹಿಡಿದ್ಬಿಟ್ಟು ಎಷ್ಟು ಬೇಕು ಅಂತ ಅಳತೆ ನೋಡಿಕೊಂಡು ತೋಳು ಮತ್ತು ಸೈಡ್ಸಲ್ಲೆಲ್ಲ ಟಕ್ ಹಿಡ್ದೆ. ಆಮೇಲೆ ಕನ್ನಡಕ ಅದು ಟೈ ಎಲ್ಲನೂ ಅರೇಂಜ್ ಮಾಡಿಕೊಂಡೆ. ಅದ್ರ ಮಾರನೆಗೆ ಅಂಬೇಡ್ಕರ್ ರೀತಿ ರೆಡಿ ಮಾಡಿಸ್ಬೇಕಿತ್ತು. ಸೊ ನೋಡೋಣ ನಾಳೆ ಹೇಗೆ ರೆಡಿ ಆಗ್ತಾಳೆ ಅವಳು, ನಾಳೆ ಕೆಲಸಗಳೇನೇನೆಲ್ಲ ಇರುತ್ತೆ ಅಂತ ನೋಡೋಣ ಗೈಸ್. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಮಾಡೋಣ. ಹೀಗೆ ನನ್ನ ಚಾನಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಮಾಡೋಣ ಗೈಸ್. Bye, take care.